ನಮಸ್ಕಾರ ಸ್ನೇಹಿತರೆ, ದೊಡ್ಡದೊಂದು ರಾಜಕೀಯ ವಿದ್ಯಮಾನಕ್ಕೆ karnataka ರಾಜ್ಯ ರಾಜಕಾರಣ ಸಜ್ಜಾಗಿದೆ. ಒಂದು ದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಒಂದು ಸ್ಫೋಟಕ ಸ್ಟೋರಿ ಇದು. ರಾಜ್ಯ ರಾಜಕಾರಣಕ್ಕೆ ಹೊಸ ತಿರುವು ಕೊಡುವಂತಹ ಒಂದು ದೊಡ್ಡ ವಿದ್ಯಮಾನವನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. The ಪೋಸ್ಟ್ಗೆ ಇದೀಗ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿರುವ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಪ್ರಕ್ರಿಯೆಗೆ, ನಾಯಕತ್ವ ಬದಲಾವಣೆಯ ಚಿಂತನೆಗೆ ಹೈಕಮಾಂಡ್ ಇದೀಗ ವಿದ್ಯುಕ್ತ ಚಾಲನೆಯನ್ನ ಕೊಟ್ಟಿದೆ. ಹೈಕಮಾಂಡ್ನ ಪ್ರಮುಖರಾದ ಸೋನಿಯಾ ಗಾಂಧಿ, Rahul Gandhi ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಡುವೆ ಈ ಕುರಿತಂತೆ ಚರ್ಚೆ ಆರಂಭ ಆಗಿದೆ. ಬರುವ 2-3 ವಾರದಲ್ಲಿ ಇದೊಂದು ನಿಖರವಾದ ರೂಪನ್ನ ಪಡಿತಾ ಇದೆ. ನಿಖರವಾದ ಮತ್ತು ಸ್ಫೋಟಕವಾದಂತಹ ಘಟ್ಟಕ್ಕೆ ಅದು ತಲುಪಲಿದೆ. ನಾಯಕತ್ವ ಬದಲಾವಣೆ ಆಗುತ್ತೋ, ನಾಯಕತ್ವ ಬದಲಾವಣೆ ಆಗಲ್ವೋ ಎನ್ನುವಂತಹ ಪ್ರಕ್ರಿಯೆಯ ಚೆಂಡು ಇದೀಗ ಹೈಕಮಾಂಡ್ ಅಂಗಳದಲ್ಲಿ ಪುಟಿತ ಇದ್ದು, ಇನ್ನು 2-3 ವಾರಗಳಲ್ಲಿ karnataka ರಾಜ್ಯ ರಾಜಕಾರಣ ಸ್ಫೋಟಗೊಳ್ಳಲಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಇದು ನಿಜಕ್ಕೂ ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನ ಕೊಡುವಂತಹ ಸುದ್ದಿಯಾಗಿದೆ. Congress ನ ಹೈಕಮಾಂಡು ನಾಯಕತ್ವ ಬದಲಾವಣೆಯ ವಿಚಾರದ ಪ್ರಕ್ರಿಯೆಯನ್ನ ಕೈಗೆತ್ತಿಕೊಂಡಿದೆ. ಈ ಕುರಿತಂತೆ ಚಿಂತನ ಮಂಥನವನ್ನು ಆರಂಭಿಸಿದೆ. ಸೋನಿಯಾ ಗಾಂಧಿ, Rahul Gandhi ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಡುವೆ ಈಗಾಗಲೇ ಹಲವು ಸುತ್ತಿನ ಮಾತುಕತೆಗಳು ನಡೆದಿದ್ದು, ಕ್ರಮೇಣ ಈ ಚರ್ಚೆ ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬರ್ತಾ ಇದ್ದು, ನವೆಂಬರ್ 3ನೇ ವಾರ ಅಥವಾ 4ನೇ ವಾರ ನಿರ್ದಿಷ್ಟ ಸ್ವರೂಪವನ್ನ ಪಡ್ಕೋತಾ ಇದೆ. ದೆಹಲಿಯ ಉನ್ನತ ಮೂಲಗಳು ನಮಗೆ ಈ ವಿಚಾರವನ್ನ ಖಚಿತಪಡಿಸಿವೆ. ವಿಶೇಷವಾಗಿ ಸೋನಿಯಾ ಗಾಂಧಿಯವರು ಅಧಿಕಾರ ಹಂಚಿಕೆ ರಾಜಕಾರಣದ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ನನಗೆ ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಏನ್ ಮಾಡಬೇಕು, ನಾಯಕತ್ವ ಬದಲಾವಣೆ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಬರಬಹುದು. ಈ ಕುರಿತಂತೆ ಇನ್ನೂ ಒಂದೆರಡು ಸುತ್ತಿನ ಮಾತುಕತೆಗಳು ಬಾಕಿ ಇದ್ದು, ನವೆಂಬರ್ 15ರಂದು ಸಿದ್ದರಾಮಯ್ಯನವರು ದೆಹಲಿಗೆ ತೆರಳುತ್ತಿದ್ದಾರೆ. ಅಲ್ಲಿ ಕಪಿಲ್ ಸಿಬಲ್ ಅವರ ಪುಸ್ತಕವೊಂದರ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಬಳಿಕ ಅವರು ಹೈಕಮಾಂಡ್ ಜೊತೆಗೆ, ಸಾಧ್ಯವಾದರೆ ಸೋನಿಯಾ ಗಾಂಧಿ ಅವರ ಜೊತೆಗೆ, Rahul Gandhi ಅವರ ಜೊತೆಗೆ ಅವರು ಚರ್ಚೆಯನ್ನು ನಡೆಸುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರ ಪ್ರಮುಖವಾಗಿ ಚರ್ಚೆಯನ್ನು ಮಾಡೋದಕ್ಕೆ ಸೋನಿಯಾ ಗಾಂಧಿ ಅವರು, Rahul Gandhi ಅವರು ತೀರ್ಮಾನವನ್ನ ಕೈಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಅಭಿಪ್ರಾಯವನ್ನ ಕೇಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ವಿದ್ಯಮಾನವನ್ನ ತನ್ನ ಕಡೆಗೆ ತಿರುಗಿಸ್ಕೊಳ್ಳೋದಕ್ಕೆ, ತನ್ನ ಪರ ಮಾಡ್ಕೊಳ್ಳೋದಕ್ಕೆ ಯಾವ ವಾದವನ್ನ ಮುಂದಿಡ್ತಾರೆ, ಯಾವ ಸಂಗತಿಗಳನ್ನ, ಯಾವ ತಂತ್ರವನ್ನ ರೂಪಿಸ್ತಾರೆ ಮತ್ತು ಹೈಕಮಾಂಡ್ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರೋದ್ರಲ್ಲಿ ಅವರು ಯಶಸ್ಸನ್ನ ಯಶಸ್ವಿ ಆಗ್ತಾರೆ ಅನ್ನೋದ್ರ ಮೇಲೆ ಬರುವ ವಿದ್ಯಮಾನಗಳು ನಿಂತಿವೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಹೀಗಾಗಿ ದೊಡ್ಡದೊಂದು ರಾಜಕೀಯ ವಿದ್ಯಮಾನ, ದೊಡ್ಡದೊಂದು ಸ್ಫೋಟಕ ವಿದ್ಯಮಾನಕ್ಕೆ karnataka ರಾಜ್ಯ ರಾಜಕಾರಣ ಆ ಕಡೆ ವಾಲ್ತಾ ಇದೆ ಅನ್ನುವಂತಹ ಮಾಹಿತಿ ನಮಗೆ ಖಚಿತವಾಗಿ ಗೊತ್ತಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ DK Shivakumar ಅವರಿಗೆ ಅಧಿಕಾರವನ್ನ ಕನಿಷ್ಠ 2.5 ವರ್ಷವಾದರೂ ಕೂಡ ಏಕೆ ಬಿಟ್ಕೊಡಬಾರ್ದು ಅನ್ನುವಂತಹ ವಿಚಾರದ ಬಗ್ಗೆ ಸೋನಿಯಾ ಗಾಂಧಿಯವರು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವ ಮಾಹಿತಿ ದಿ ಪೋಸ್ಟ್ಗೆ ವಿಶೇಷವಾಗಿ ಲಭ್ಯ ಆಗಿದೆ. ನವೆಂಬರ್ ತಿಂಗಳ ಒಳಗಾಗಿ ಈ ವಿದ್ಯಮಾನಗಳು ಪೂರ್ತಿ ಆಗಬೇಕು ಅನ್ನುವಂತಹ ಒತ್ತಡ DK Shivakumar ಅವರ ಮೇಲಿದೆ ಎನ್ನುವ ಮಾಹಿತಿ ನಮಗೆ ತಿಳಿದು ಬಂದಿದೆ. ಯಾಕೆ ಡಿಸೆಂಬರ್ ಅಲ್ಲ, ಯಾಕೆ ಜನವರಿ ಅಲ್ಲ, ನವೆಂಬರ್ ತಿಂಗಳಲ್ಲೇ ಇದು ಯಾಕೆ ಆಗಬೇಕು ಅಂತ ನೀವು ಕೇಳಬಹುದು. ಒಂದು, ನವೆಂಬರ್ ತಿಂಗಳಲ್ಲಿ ನಾಯಕತ್ವ ಬದಲಾವಣೆ, ಅಧಿಕಾರ ಹಂಚಿಕೆ ರಾಜಕಾರಣ ಅಂತಿಮ ಆದರೆ ಡಿಸೆಂಬರ್ ಅಲ್ಲಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಒಂದು ವೇಳೆ ತಡ ಆದರೆ, ಚಳಿಗಾಲದ ಅಧಿವೇಶನ ಶುರುವಾದರೆ ನಾಯಕತ್ವ ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಒಂದು, ಅಥವಾ ಯಾವುದೇ ಅಂತಹ ಚರ್ಚೆ ನಡೆಸೋದಕ್ಕೆ ಆಗೋದಿಲ್ಲ. ಅದು ಚಳಿಗಾಲದ ಅಧಿವೇಶನ ಇರೋದ್ರಿಂದ ಅಧಿವೇಶನದ ಸಂದರ್ಭದಲ್ಲಿ ಯಾರೂ ಕೂಡ ನಾಯಕರನ್ನ ಬದಲಾವಣೆ ಮಾಡೋದಿಲ್ಲ. ಮತ್ತು ಈ ವಿಚಾರ ಮತ್ತಷ್ಟು ಚರ್ಚೆಗೆ ಬರಬಹುದೇನೋ ಅಂತ ಹೇಳಿ ಇದನ್ನು ಅವಾಯ್ಡ್ ಮಾಡೋ ದೃಷ್ಟಿಯಿಂದ ಈ ಒಂದು ಚಳಿಗಾಲದ ಅಧಿವೇಶನವನ್ನ ಇನ್ನೂ ಒಂದು 8-10 ದಿನ ಪೋಸ್ಟ್ಪೋನ್ ಮಾಡಿದ್ರು ಮಾಡ್ಕೋಬಹುದು. ಚಳಿಗಾಲದ ಅಧಿವೇಶನ ಆಗ್ತಿದ್ದ ಹಾಗೇನೆ BBMP election announce ಆಗುವ ಸಾಧ್ಯತೆ ಹೆಚ್ಚಿದೆ. ಕೋರ್ಟ್ ಕಟ್ಟಾಜ್ಞೆ ಮಾಡಿದೆ, ಫೆಬ್ರವರಿನಲ್ಲಿ ನೀವು ಚುನಾವಣೆ ಮಾಡಲೇಬೇಕು ಅಂತ. BBMP election ಅನ್ನ ಇಟ್ಕೊಂಡು ಯಾರು ಕೂಡ ಮುಖ್ಯಮಂತ್ರಿಯನ್ನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಫೆಬ್ರವರಿಯಲ್ಲಿ ಬಹುತೇಕ BBMPಗೆ ಎಲೆಕ್ಷನ್ ನಡೆಯುತ್ತೆ. ಇಂಥ ಸಂದರ್ಭದಲ್ಲಿ Chief Minister ಚೇಂಜ್ ಆಗೋದಿಲ್ಲ. ಮತ್ತು ಫೆಬ್ರವರಿ ಮುಗಿಯುವ ಹೊತ್ತಿಗೆ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಏನಾದರೂ ಬಂದ್ರೆ ಅದು ಒಂದು ದೊಡ್ಡ ಕಾವನ್ನ ಎಬ್ಬಿಸುವುದು ನಿಶ್ಚಿತ. ಹಿಂದುಳಿದ ವರ್ಗದಲ್ಲಿ, ಅಲ್ಪಸಂಖ್ಯಾತರಲ್ಲಿ ಮತ್ತು ದಲಿತ ಸಮುದಾಯದಲ್ಲಿ ಒಂದು ಒಗ್ಗಟ್ಟಿನ ಒಂದು ವೇದಿಕೆಯನ್ನು ಅದು ರೂಪಿಸೋದಕ್ಕೆ ಅಖಾಡ ಸಜ್ಜುಗೊಳಿಸುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ಇವೆ. ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಪೂರಕ ವಿದ್ಯಮಾನ ನಡೀಬಹುದು ಅನ್ನುವ ಒಂದು ಊಹೆಯೂ ಇದೆ. ಆದ್ದರಿಂದ ಒಂದು ರೀತಿಯಲ್ಲಿ ನಾಯಕತ್ವ ಬದಲಾವಣೆಗೆ ಪ್ರತಿಕೂಲ ಡೆವಲಪ್ಮೆಂಟ್ಸ್ ಆಗೋದ್ರಿಂದ ಏನಾದ್ರೂ ನವೆಂಬರ್ ತಿಂಗಳಲ್ಲೇ ಆಗ್ಬೇಕು ಎನ್ನುವಂತಹ ಚರ್ಚೆ ತೆರೆಮರೆಯಲ್ಲಿ Congress ಅಲ್ಲಿ ನಡೀತಾ ಇದೆ. ಗೆಳೆಯರೆ, ನಾನು ಹೇಳ್ತಿರೋದು ಎಲ್ಲೂ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇಲ್ಲ, ಬರೀ ಡೆವಲಪ್ಮೆಂಟ್ಸ್ ಅನ್ನ ನಾನು ಹೇಳ್ತಾ ಇದ್ದೇನೆ. ಯಾವುದಕ್ಕೂ ಕೂಡ ಸಿದ್ದರಾಮಯ್ಯ ಅವರ ಅಭಿಪ್ರಾಯ, ಸಿದ್ದರಾಮಯ್ಯ ಅವರ ಚರ್ಚೆ ಇಷ್ಟನ್ನೇ ನೋಡಿಕೊಂಡು ಇದಾದ ನಂತರ ತೀರ್ಮಾನವನ್ನ ಕೈಗೊಳ್ಳೋದಕ್ಕೆ ಹೈಕಮಾಂಡ್ ನಿರ್ಧಾರ ಕೈಗೊಂಡಿದೆ. ಸಿದ್ದರಾಮಯ್ಯನವರ ಪರಿಸ್ಥಿತಿಯನ್ನ ತನ್ನ ಕಡೆಗೆ ತಿರುಗಿಸ್ಕೊಳ್ಳೋದಕ್ಕೆ ಯಾವ ರೀತಿಯ ತಂತ್ರವನ್ನ ಅವರು ರೂಪಿಸ್ತಾರೋ ಗೊತ್ತಿಲ್ಲ. ಒಂದು, ಸಂಪುಟಕ್ಕೆ ಸರ್ಜರಿ ಮಾಡೋದಕ್ಕೆ ನನಗೆ ಅನುಮತಿಯನ್ನ ಕೊಡಬೇಕು, ಸುಮಾರು 10ರಿಂದ 15 ಜನ ಮಿನಿಸ್ಟರ್ಸ್ಗಳನ್ನ ಕೈ ಬಿಡ್ತೇನೆ, ಹಾಗೇನೆ 2ರಿಂದ 3 ಹೊಸ DCM post ಅನ್ನ ನಾನು ಮಾಡ್ಕೋಬೇಕು. KPCCಗೆ ಕೃಷ್ಣ ಬೈರೇಗೌಡರು ಅಥವಾ ಈಶ್ವರ ಖಂಡ್ರೆಯನ್ನ ತರಬೇಕು. ಇದು ಒಂದು ತಂತ್ರದ ಒಂದು ಭಾಗ. ಒಂದು ವೇಳೆ DK Shivakumar Chief Minister ಆದರೆ KPCC ಅಧ್ಯಕ್ಷರು ಬೇರೆಯವರಾಗ್ತಾರೆ. ಅಂದರೆ ಸಮುದಾಯದ ಲೆಕ್ಕಾಚಾರದಿಂದ ಅದನ್ನ ಮಾಡಲಾಗುತ್ತೆ. ಇಲ್ಲಿ ಮೇಲ್ಜಾತಿಯವರಾದರೆ ಇಲ್ಲಿ ದಲಿತರು, ಅಲ್ಪಸಂಖ್ಯಾತರು, ಈ ಥರ ಅಲ್ಪಸಂಖ್ಯಾತರಲ್ಲ ದಲಿತರು ಅವರಿಗೆ ಕೊಡಬೇಕು ಎನ್ನುವಂತಹ ಚರ್ಚೆ ನಡೆಯುತ್ತೆ. ಅದು ಇದರ ಮಧ್ಯೆ ದಲಿತ CM ಅನ್ನುವ ಕೂಗು ಎಷ್ಟರ ಮಟ್ಟಿಗೆ ಗಂಭೀರ ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಿದೆ. ಅದು ಇನ್ನೂ ದೊಡ್ಡ ಮಟ್ಟದಲ್ಲಿ, ಅದು ಹೈಕಮಾಂಡ್ ಲೆವೆಲ್ ಅಲ್ಲಿ ಇನ್ನೂ ಅದಕ್ಕೊಂದು ನಿಖರವಾದ ಸ್ವರೂಪ ಪಡ್ಕೊಂಡಿಲ್ಲ. ಒಂದು ವೇಳೆ ದಲಿತ CM ಕೂಗು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದ್ರೆ ಆಗ ಇಡೀ ರಾಜಕಾರಣಕ್ಕೆ ಅದೇನಾದ್ರೂ ಹೊಸ ತಿರುವು ತಂದು ಕೊಡುತ್ತಾ ಎನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.